ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಾಸಕ ಎನ್ ಶ್ರೀನಿವಾಸ್ ಕಾಮಗಾರಿಗಳ ಗುದ್ದಲಿ ಪೂಜೆ ನಡೆಸಿದ್ದಾರೆ.
ಹರೀಶಣ್ಣ ಬರ್ರಿ, ಬರ್ರಿ. ಹೆಂಗಿತ್ತು ಅಮೆರಿಕ ಎಲ್ಲ? ಅಮೆರಿಕ ಹೋಗಿ ದಪ್ಪ ಬಿಟ್ಟಿದ್ದೀರಾ. ನಾಳೆ ರೆಡಿ ಮಾಡ್ಕೊಳಪ್ಪ. ಹಾ, ಈಗ ಗೊತ್ತಾಗ್ತದೆ. ಬರ್ರಿ ಮುಂದಕ್ಕೆ. ಊರವ್ರು ಊರವ್ರು ಬರ್ರಿ. ಬರ್ರಕ್ಕ, ಚೆನ್ನಾಗಿದ್ದೀರಾ? ಊರವ್ರು ಬರ್ರಿ ಅಮ್ಮ, ಬನ್ನಿ.
ಈಗಾಗಲೇ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಏಳು ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳ ಗುದ್ದಲಿ ಪೂಜೆಗೆ ಚಾಲನೆ ನೀಡಿರುವ ಶಾಸಕರು, ಅದರಲ್ಲೂ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಲಚಗೆರೆ ಗ್ರಾಮದ ಅಧ್ಯಕ್ಷರಾಗಿದ್ದ ಹನುಮಂತರಾಜುರವರ ಗ್ರಾಮಕ್ಕೆ ಯಾವುದೇ ಕಾಮಗಾರಿಗಳ ಚಾಲನೆ ನೀಡಿರಲಿಲ್ಲ. ಹಾಗಾಗಿ ಐವತ್ತು ಲಕ್ಷದ ರಸ್ತೆ ಕಾಮಗಾರಿಗೆ ಶಾಸಕರು ಚಾಲನೆ ನೀಡಿದ್ದಾರೆ.
ಕಾರಣ ಪಾಪ ಎಲ್ಲ ಆಗ್ಬೇಕು ಅಂತ ಕೆಲಸ ಮಾಡಿದ್ರಪ್ಪ. ಒಳ್ಳೆದಾಗ್ಲಿ, ಚೆನ್ನಾಗಿ ಕೆಲಸ ಮಾಡಿದ್ದೀರ.
ಇನ್ನು ಈ ಸಂದರ್ಭದಲ್ಲಿ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಯಲಚಗೆರೆ ಹನುಮಂತರಾಜು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ವಿಶೇಷ ಅನುದಾನ ನೀಡುವ ಮೂಲಕ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಶಾಸಕರ ಕಾರ್ಯ ಮೆಚ್ಚುವಂತದ್ದು, ಅವರಿಗೆ ಅಭಿನಂದನೆ ತಿಳಿಸಲು ಇಚ್ಛಿಸುತ್ತೇನೆ ಎಂದು ತಿಳಿಸಿದರು.
ಒಂದು ಕಾಂಕ್ರೀಟ್ ಕಾಮಗಾರಿಯನ್ನು ಮಾನ್ಯ ಶಾಸಕರು, ನಾನು ಕೇವಲ ಸರ್ ಏನು ಸುಮಾರು ಆಗಲೇ ಒಂದು ವರ್ಷ ಎರಡು ತಿಂಗಳಾಯಿತು, ನಮ್ಮ ಗ್ರಾಮಕ್ಕೆ ಯಾವುದೇ ರೀತಿಯಾದಂಥ ಒಂದು ಕಾಮಗಾರಿಯನ್ನು ಮಾಡಿಕೊಡ್ಲಿಲ್ಲ. ಈಗಾಗಲೇ ನಿಮಗೆಲ್ಲ ತಿಳಿದಿರೋ ಹಾಗೆ ಸರಿಸುಮಾರು nelamangala ತಾಲೂಕಿನಾದ್ಯಂತ, ಅದರಲ್ಲೂ ನಮ್ಮ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಏಳು ಕೋಟಿ ರೂಪಾಯಿ ಕೆಲಸಗಳನ್ನು ಈಗಾಗಲೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ, ಕೆಲವು ಮುಗ್ದಿದ್ದಾವೆ. ಅದ್ರ ಜೊತೆಗೆ ನಮ್ಮ ಗ್ರಾಮದಲ್ಲಿ ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಗ್ರಾಮ ಒಂದು ಪೂಜೆ ಯಾವುದು ಮಾಡಿರಲಿಲ್ಲ. ಹಾಗಾಗಿ ಕೇಳ್ಕೊಂಡಾಗ ಇವತ್ತು ಖಂಡಿತವಾಗಿಯೂ ಪೂಜೆ ಮಾಡ್ತೀನಿ ಅಂತ ಹೇಳಿ ಇವತ್ತು ಬಂದು ಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿಗಳ ಒಂದು ಕಾಮಗಾರಿಗೆ ಪೂಜೆಯನ್ನು ನೆರವೇರಿಸ್ಕೊಂಡಿದ್ದೀವಿ ಸರ್. ನಮ್ಮ ಅವಧಿಯಲ್ಲಿ ನಾವು ಶಾಸಕರಿಗೆ ನಿಜವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡಬೇಕು. ಯಾಕೆಂದ್ರೆ ಅವರು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮದು ಹಿಂದುಳಿದ ಗ್ರಾಮ ಪಂಚಾಯತಿ ಅಂತ ತಿಳ್ಕೊಂಡು ಅತಿ ಹೆಚ್ಚಿನ ಒಂದು ಅನುದಾನವನ್ನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನೀಡಿದ್ದಾರೆ ಇವತ್ತು. ಅದ್ರ ಜೊತೆ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಆ, ಅಭಿವೃದ್ಧಿಗಳ ಜೊತೆಗೆ ಏನು ಕಾಮಗಾರಿಗಳು ಏನಿದಾವೆ ಅದ್ರ ಜೊತೆಗೂ ಸಹ ಸಾರ್ವಜನಿಕರ ಸಮಸ್ಯೆಗಳನ್ನು ಯಾವುದೇ ಒಬ್ಬ ಶಾಸಕರು ಒಮ್ಮೆ ಶಾಸಕರಾದ ಮೇಲೆ ಕೇವಲ ಆ, ಏನು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಮತ ಕೇಳೋದಕ್ಕೆ ಮಾತ್ರ ಬರ್ತಾರೆ. ಬಟ್ ನಮ್ಮ ಶಾಸಕರು ಈಗಾಗಲೇ ನಮ್ಮ ಗ್ರಾಮಕ್ಕೆ ಮೂರು ಬಾರಿ ಮಿ- ಆ, ಬಂದಿದ್ದಾರೆ. ಪ- ಪ್ರಥಮ ಬಾರಿಗೆ ಅಧಿಕಾರಿಗಳೊಂದಿಗೆ ಬಂದಿದ್ದಾರೆ. ಆ, ಮತ್ತೊಮ್ಮೆ ಬಂದು ಗ್ರಾಮದ ಆಗುಹೋಗುಗಳ ಬಗ್ಗೆ ಪರಿಶೀಲನೆ ಮಾಡಿ ಗ್ರಾಮಸ್ಥರುಗಳ ಜೊತೆ ಚರ್ಚಿಸಿದ್ದಾರೆ. ಅದೇ ರೀತಿ ಈ ಇವತ್ತು ಸಹ ಬಂದು ಗಾ- ಕಾಮಗಾರಿಯ ಒಂದು ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ ಸರ್. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಒಂದು ಕೆಲಸಗಳನ್ನ ಮಾಡ್ಕೊಡ್ತೀವಿ. ಈಗ ಬಂದಿರತಕ್ಕಂಥ, ಯಾಕೆ ನಿಮ್ಗೆ ಈಗಾಗಲೇ ತಿಳಿದಿರೋ ಹಾಗೆ ನಮ್ಗಿಂತನೂ ಇನ್ನೂ ಆ, ಅಭಿವೃದ್ಧಿಯಲ್ಲಿ ಹಿಂದುಳಿದಿರ್ತಕ್ಕಂಥ ಗ್ರಾಮಗಳು ತುಂಬಾ ಇದ್ದಾವೆ. ಎಲ್ಲ ಗ್ರಾಮಗಳನ್ನು ಅವರು ನೋಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಗ್ರಾಮಗಳ ಜೊತೆಗೂ ಸ್ವಲ್ಪ ಕೆಲಸ.